ಭಗವಂತನಿಗೆ ಅತ್ಯಂತ ಪ್ರಿಯವಾದಂತಹ ಮಾಸವೆಂದರೆ ಅದೇ karthika masa. ಈ ದಿನ ನಾವು ಎಲ್ಲ ದೇವರನ್ನು ಕೂಡ ಸ್ಮರಿಸುತ್ತೇವೆ. ಅದರಲ್ಲೂ ವಿಶೇಷವಾಗಿ ಶಿವ, ವಿಷ್ಣು, ಲಕ್ಷ್ಮಿಯನ್ನು ನಾವು ಪೂಜಿಸುವುದರಿಂದ ಉತ್ತಮ ಫಲ ಸಿಗುತ್ತದೆ. ಇನ್ನು ಕಾರ್ತಿಕ ಅಮಾವಾಸ್ಯೆ ಬಂತೆಂದರೆ ಕಾರ್ತಿಕ ಅಮಾವಾಸ್ಯೆ ಇದು ಒಂದು karthika masada ಅಂತಿಮ ಘಟ್ಟ. ಈ ದಿನ ನಾವು ದೀಪಾರಾಧನೆ, ಪೂಜೆ, ದಾನ ಮತ್ತು ಪೂರ್ವಜರ ಸ್ಮರಣೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿಕೊಂಡು ಪೂರ್ವಜರ ಆಶೀರ್ವಾದ ಪಡೆದುಕೊಳ್ಳಬಹುದು. ತಿಂಗಳ ಪೂರ್ತಿ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು ಈ ದಿನ ಪ್ರಾಮಾಣಿಕವಾಗಿ, ಅಂದರೆ ಭಕ್ತಿಪೂರ್ವಕವಾಗಿ ದೇವರಲ್ಲಿ ಕ್ಷಮೆಯಾಚಿಸಿ ದೀಪಾರಾಧನೆ ಮಾಡಿ, ದೀಪ ಬೆಳಗಿಸಿ ಹಾಗೂ ನಿಮ್ಮ ಯಥಾಶಕ್ತಿ ದಾನ ಮಾಡುವುದರಿಂದ ಸಂಪೂರ್ಣ ಪುಣ್ಯಫಲ ದೊರೆಯುತ್ತದೆ. ಆಗಿದ್ದರೆ ಈ ದಿನ ನಾವು ಏನೆಲ್ಲ ಮಾಡಬೇಕು, ಯಾವ ಪೂಜೆ ಮಾಡಬೇಕು, ಹಾಗೆ ಮಂತ್ರ ಯಾವುದು, ಇದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಕಾರ್ತಿಕ ಮಾಸವು ಕಾರ್ತಿಕ ಅಮಾವಾಸ್ಯೆ ತಿಥಿಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ಒಂದು ಮಾಸದಲ್ಲಿ ಶಿವ ಮತ್ತು ವಿಷ್ಣುವನ್ನು ಏಕಕಾಲದಲ್ಲಿ ಪೂಜಿಸುವುದರಿಂದ ಅದ್ಭುತವಾದಂಥ ಫಲಿತಾಂಶಗಳು ನಾವು ಅಪೇಕ್ಷಿಸಬಹುದು. ಸಾಧ್ಯವಾದರೆ ಈ ದಿನ ನದಿಯ ಸ್ನಾನ ಮಾಡುವುದು ಹೆಚ್ಚು ಶ್ರೇಷ್ಠಕರವಾಗಿರುತ್ತದೆ. ಹಾಗೆ ಈ ಒಂದು ಅಮಾವಾಸ್ಯೆಯ ದಿನ ಪೂರ್ವಜರನ್ನು ಸ್ಮರಿಸಲು ಮತ್ತು ಅವರಿಗೆ ಪ್ರಾರ್ಥನೆ ಸಲ್ಲಿಸಲು ಈ ಒಂದು ಅಮಾವಾಸ್ಯೆ ತಿಥಿ ಬಹಳ ಮುಖ್ಯವಾಗಿರುತ್ತದೆ. ಈ ಒಂದು ಶ್ರೇಷ್ಠ ದಿನ ಪಿತೃದೇವತೆಗಳನ್ನು ನಾವು ಪೂಜಿಸುವುದರಿಂದ, ಆರಾಧಿಸುವುದರಿಂದ ಅವರ ಆಶೀರ್ವಾದ ಲಭಿಸಿ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಅವರ ಆಶೀರ್ವಾದದೊಂದಿಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಪಿತೃದೇವತೆಗಳ ಒಂದು ಪೂಜೆ ಮಾಡದೇ ಇರುವವರು ಈ ಒಂದು ದಿನ ಪಿತೃದೇವತೆಗಳನ್ನು ಸ್ಮರಿಸುವುದು, ಅವರ ಹೆಸರಿನಲ್ಲಿ ದೀಪ ಹಚ್ಚುವುದು ಕೂಡ ತುಂಬಾ ಶ್ರೇಷ್ಠಕರ. ಇನ್ನು ಒಂದು ತಿಂಗಳು ಪೂರ್ತಿ ದೀಪಾರಾಧನೆ ಮಾಡಲು ಸಾಧ್ಯವಾಗದೇ ಇರುವವರು ಈ ಒಂದು ಅಮಾವಾಸ್ಯೆಯ ದಿನ ದೀಪಾರಾಧನೆ ಮಾಡಬಹುದು. ದೇವರಲ್ಲಿ ಕ್ಷಮೆಯಾಚಿಸಿ ದೀಪಾರಾಧನೆ ಮಾಡಬಹುದು. ಸಾಧ್ಯವಾದಷ್ಟು ದೀಪಗಳನ್ನು ನಾವು ಬೆಳಗಿಸಿ ಮನೆಯ ಮುಂದೆ ಪೂಜಾ ಮಂಟಪದಲ್ಲಿ ದೀಪವನ್ನು ಬೆಳಗಿಸಿ ಮತ್ತು ಸಂಕಲ್ಪವನ್ನು ಮಾಡಿಕೊಂಡು ಇಡೀ ತಿಂಗಳು ದೀಪ ಬೆಳಗಿಸುವುದರ ಫಲವನ್ನು ಪಡೆಯಬಹುದಾಗಿದೆ. ಹಾಗೆ ಈ ಒಂದು ದೀಪಗಳಿಗೆ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಬಹುದು.
ಈ ಒಂದು ಪವಿತ್ರವಾದ ದಿನ ನಾವು ಸ್ನಾನ ಮಾಡಿ ಬಡವರಿಗೆ ಅಥವಾ ದೇವಾಲಯಗಳಿಗೆ ಸಾಧ್ಯವಾದಷ್ಟು ದಾನ ಮಾಡಿ ದೀಪ ಹಚ್ಚಲು ಎಣ್ಣೆ ಬತ್ತಿಗಳನ್ನು ದಾನ ಮಾಡುವುದು ಕೂಡ ಶುಭವಾಗಿರುತ್ತದೆ. ಈ ದಿನ ಸಣ್ಣ ದಾನವೂ ಕೂಡ ಹೆಚ್ಚಿನ ಪುಣ್ಯವನ್ನು ತಂದುಕೊಡುತ್ತದೆ. ಕಾರ್ತಿಕ ಅಮಾವಾಸ್ಯೆಯು ಕೇವಲ ತಿಂಗಳ ಅಂತ್ಯವಲ್ಲ, ಬದಲಾಗಿ ತಿಂಗಳು ಪೂರ್ತಿ ಮಾಡಿದ ಒಳ್ಳೆಯ ಕಾರ್ಯಗಳ ಫಲವನ್ನು ಪರಿಪೂರ್ಣಗೊಳಿಸಲು ಇದು ಒಂದು ಪವಿತ್ರ ಅವಕಾಶವಾಗಿದೆ. ಆದ್ದರಿಂದ ಈ ದಿನದಂದು ಭಕ್ತಿಯಿಂದ ದೀಪ ಹಚ್ಚುವುದು ಹಾಗೆ ದಾನ ಮಾಡುವುದು ಹೆಚ್ಚಿನ ಪುಣ್ಯವನ್ನು ತಂದುಕೊಡುತ್ತದೆ. ನಾವು ಹತ್ತಿರದ ಶಿವನ ದೇವಾಲಯಗಳಿಗೆ, ವಿಷ್ಣುವಿನ ದೇವಾಲಯಗಳಿಗೆ ಭೇಟಿ ನೀಡುವುದು, ದೇವರ ಆಶೀರ್ವಾದ ಪಡೆಯುವುದು, ಸಾಧ್ಯವಾದರೆ ಅಭಿಷೇಕ ಅಥವಾ ವಿಶೇಷ ಪೂಜೆಗಳನ್ನು ಮಾಡಿಸುವುದರ ಮೂಲಕ ಈ ತಿಂಗಳ ವಿಶೇಷ ಪ್ರಯೋಜನಗಳನ್ನು ಕೂಡ ಪಡೆಯಬಹುದಾಗಿದೆ. ಈ ಕಾರ್ತಿಕ ಮಾಸದಲ್ಲಿ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಮಾಡುವುದರಿಂದ ವಿಶೇಷ ಯೋಗ ಫಲ ಸಿಗುತ್ತದೆಯಂತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಮನೆಯನ್ನು ಸ್ವಚ್ಛಗೊಳಿಸಿ, ಮನೆಯ ಮುಂದೆ ಕೂಡ ಸ್ವಚ್ಛಗೊಳಿಸಿ ಹೊಸ್ತಿಲ ಪೂಜೆ ಮಾಡಿ ನಂತರ ಪೂಜಾ ಕೋಣೆಯನ್ನು ಸ್ವಚ್ಛಗೊಳಿಸಿ ದೇವರ ಫೋಟೋ ಅಂದರೆ ಲಕ್ಷ್ಮೀ ದೇವಿಯ ಫೋಟೋ ಹಾಗೂ ಕಳಶಕ್ಕೆ ಹೂಗಳನ್ನು ಏರಿಸಬೇಕು, ಗೆಜ್ಜೆ ವಸ್ತ್ರಗಳನ್ನು ಏರಿಸಬೇಕು. ಕಳಶವಿಲ್ಲವೆಂದರೆ ಫೋಟೋಗೆ ನಾವು ಅಲಂಕಾರ ಮಾಡಬಹುದು. ಇನ್ನು ದೇವಿಯ ಮುಂದೆ ದೀಪಗಳನ್ನು ಹಚ್ಚಿ, ಧೂಪವನ್ನು ಹಚ್ಚಿ, ಹಾಗೆ ನೈವೇದ್ಯವನ್ನು ಇಟ್ಟು ನಂತರ ದೇವಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಹಾಗೂ ತಾಯಿಯ ಮುಂದೆ ನಾವು ಏನೋ ತಿಳಿದು ತಿಳಿಯದೆ ತಪ್ಪು ಮಾಡಿದ್ದರೆ ಕ್ಷಮೆಯನ್ನು ಯಾಚಿಸಬೇಕು. ಹಾಗೆ ಆ ತಾಯಿಗೆ ಇಷ್ಟವಾದಂತಹ ನೈವೇದ್ಯವನ್ನು ಸಹ ನಾವು ಅರ್ಪಿಸಬಹುದು. ಹಾಗೆ ತಾಯಿಯ ಮಂತ್ರವನ್ನು ಕೂಡ ಪಠಿಸಬೇಕು. ನಂತರ ಆರತಿಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಪೂಜೆ ಮಾಡುವಾಗ ಪಠಿಸಬಹುದಾದಂತಹ ಲಕ್ಷ್ಮೀ ಬೀಜ ಮಂತ್ರ ಹೀಗಿದೆ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ.
ಸಾಧ್ಯವಾದರೆ ನಿಮಗೆ ಇದನ್ನು 108 ಬಾರಿ ಪಠಿಸಬಹುದು. ಸಾಧ್ಯವಾಗದಿದ್ದರೆ 3 ಬಾರಿ, 9 ಬಾರಿ, 21 ಬಾರಿಯಾದರೂ ಈ ಒಂದು ಮಂತ್ರವನ್ನು ಪಠಿಸುವುದು ತುಂಬಾ ಶ್ರೇಷ್ಠಕರ. ಇದನ್ನು ಜಪಮಾಲೆ ಹಿಡಿದು ಮಂತ್ರವನ್ನು ಪಠಿಸಬಹುದು. ಲಕ್ಷ್ಮೀ ದೇವಿಯ ಬೀಜ ಮಂತ್ರವಾಗಿರುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಕಮಲ ಬೀಜದ ಜಪಮಾಲೆಯನ್ನು ಹಿಡಿದು ಈ ಒಂದು ಮಂತ್ರವನ್ನು ಪಠಿಸಬಹುದು. ಈ ಒಂದು ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರ ಜೊತೆಗೆ ಪೂಜೆಯ ನಂತರ ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಕೂಡ ಅವಳ ಆಶೀರ್ವಾದಕ್ಕಾಗಿ ಪಠಿಸಬೇಕು. ಹೀಗೆ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಹಾಗೆ ಅವಳ ಮಂತ್ರಗಳನ್ನು ನಾವು ಪಠಿಸುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಧನ, ಧಾನ್ಯ, ನೆಮ್ಮದಿ, ಸಂತೋಷ ತುಂಬಿರುತ್ತದೆ. ಅವಳನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಆರ್ಥಿಕ ತೊಂದರೆಗಳು ಕೂಡ ದೂರವಾಗುತ್ತವೆ. ಹಾಗೆ ಭಗವಾನ್ ವಿಷ್ಣುವಿನ ಆರಾಧನೆಯು ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸುವಲ್ಲಿ ಸಹಾಯ ಮಾಡುತ್ತದೆ. ಮತ್ತು ಗಣೇಶನನ್ನು ಪೂಜಿಸುವುದರಿಂದ ಎದುರಾಗುವ ಎಲ್ಲ ಸಕಲ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನು ನವಗ್ರಹ ದೋಷವಿದ್ದರೆ ವಿಷ್ಣು ಸಹಸ್ರನಾಮವನ್ನು ಈ ದಿನ ಪಠಿಸುವುದು ಒಳ್ಳೆಯದು. ಈ ಒಂದು ಕಾರ್ತಿಕ ಅಮಾವಾಸ್ಯೆಯು ಧಾರ್ಮಿಕ ಕಾರ್ಯಗಳನ್ನು ಮಾಡದವರಿಗೆ ದೇವರ ಅನುಗ್ರಹವನ್ನು ಪಡೆಯಲು ಕೊನೆಯ ಅವಕಾಶ ಎಂದೇ ಹೇಳಲಾಗುತ್ತದೆ. ಇಂದಿನ ಉಪವಾಸವು ಇಡೀ ತಿಂಗಳ ಉಪವಾಸಕ್ಕೆ ಸಮ ಎಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ಇಚ್ಛಿಸುವವರು ಈ ಒಂದು ಅಮಾವಾಸ್ಯೆಯ ದಿನ ಸಂಜೆಯವರೆಗೂ ಉಪವಾಸ ಇರಬಹುದು. ಇಲ್ಲವೆಂದರೆ ಫಲಾಹಾರ ಹಾಗೆ ಸಾತ್ವಿಕ ಆಹಾರವನ್ನು ತೆಗೆದುಕೊಂಡು ಈ ದಿನ ಕಾರ್ತಿಕ ಅಮಾವಾಸ್ಯೆಯ ಪೂರ್ಣ ಫಲವನ್ನು ಪಡೆಯಬಹುದು. ಈ ಒಂದು ಕಾರ್ತಿಕ ಅಮಾವಾಸ್ಯೆಯು ವಿಶೇಷ ಯೋಗದೊಂದಿಗೆ ಬಂದಿರುವುದರಿಂದ ಕಷ್ಟ ಪರಿಹಾರಕ್ಕೆ ಇದು ಸುದಿನವಾಗಿದೆ. ಈ ದಿನ ನಿಮ್ಮ ಯಥಾಶಕ್ತಿಯಂತೆ ದಾನ ಮಾಡಬಹುದು. ಮನೆಯಲ್ಲಿ ಪೂಜೆ ಮಾಡಿ, ಹಾಗೆ ಮನೆಯ ಮುಂದೆ ದೀಪಗಳನ್ನು ಬೆಳಗಿಸಿ, ನಿಮ್ಮ ಮನೆಯ ಹತ್ತಿರ ಶಿವನ ವಿಷ್ಣುವಿನ ದೇವಸ್ಥಾನಗಳಿಗೆ ತೆರಳಿ ದೀಪಾರಾಧನೆ ಮಾಡಿ, ಯಥಾಶಕ್ತಿ ದಾನ ಮಾಡಿ, ನಂತರ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ವಿಶೇಷ ಯೋಗವಿರುವ ಈ ಒಂದು ಪವಿತ್ರ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಎಲ್ಲರ ಕಷ್ಟಗಳು ಪರಿಹಾರವಾಗಲಿ. ಆ ಒಂದು ದೇವರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.